ನೇತ್ರ ನೇತ್ರ ಮತ್ತೆ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿ ಬಂದ್ರೆ ಏನು ಮಾಡಿದ್ರಿ ಅವನ್ನ? ಹಾಂ, ನಮ್ಮೂರಿನ ಜನಗಳು ತಗೊಂಡ್ರಾ ತಗೊಂಡ್ರ ಅಥವಾ ಬೇರೆ ಕಡೆ ತಗೊಂಡೋಗಿದ್ರು?
ಹೌದು ರೀ, ನಮ್ಮೂರಾಗೆಲ್ಲೂ ಮಾರಿಲ್ಲ. ನಾವು ಟೌನ್ಗೆ ಹೋಗಿ ಹೋಲ್ಸೇಲ್ ಅಂಗಡಿಗಳಿಗೆಲ್ಲನ ಕೊಟ್ಟು ಬಂದಿದೀವಿ. ಹಾ, ಒಂದ ಎರಡು ಅಂಗಡಿ ಮೂರು ಅಂಗಡಿ ಕೊಟ್ಟು ಬಂದ್ವಿ. ನೋಡೋಣ, ಎಲ್ಲ ತಗೊಂಡಿರೋರು ತಿಂದಿರೋರು ಎಲ್ಲ ಏನ್ ಹೇಳ್ತಾರೆ ಅವ್ರನ್ನೆಲ್ಲನ ಕೇಳ್ಕೊಂಡು ಮತ್ತೆ ಅಷ್ಟ ಉಪ್ಪಿನಕಾಯಿ ಮಾಡ್ತೀವಿ. ಇನ್ನೂ ಅಷ್ಟೈತೆ, ಪಕ್ಕದೂರಿಗೆಲ್ಲನ ತಗೊಂಡೋಗ್ಬೇಕು. ಹಾ, ಇವತ್ತು ಆಮೇಲೆ ತಗೊಂಡೋಗ್ತೀವಿ. ಊಟ ಗೀಟ ಮಾಡ್ಕೊಂಡು ಹತ್ತು ಗಂಟೆ ಮೇಲೆ. ಹಾ, ನೀವು ತಿಂಡಿ ತಿಂದ್ರಾ?
ಹ್ಞೂ ಆಯಿತು, ತಿಂಡಿ ತಿಂದೆ. ನನಗೆ ಟ್ಯಾಕ್ಟ್ರಿ ಕೆಲಸ ಐತಿ, ಯಾರೋ ಹೊಲಗೆಯ ಕೇಳಿದ್ರು, ತಗೊಂಡು ಹೋಗ್ಬೇಕು, ಹೋಗ್ತೀನಿ. ಹಾಂ, ಹಂಗಾದ್ರೆ ಚೆನ್ನಾಗಿ ಮಾಡಿದ್ರೆ ತಾನೇ ಉಪ್ಪಿನಕಾಯಿನ? ಏನು ಬೇದ್ಗಿದಿ ಯಾರಿಗೂ ಆಗಿಲ್ವಾ? ತಿಂದೆಲ್ಲ ನೀವು ಚೆಕ್ ಮಾಡಿದ್ರೆ ತಾನೇ ಮೊದಲೇನೆ ಮಾರಾಟ ಮಾಡೋಕ್ಕೂ ಮೊದಲು?
ಹೌದು ರೀ, ಎಲ್ಲ ಚೆಕ್ ಮಾಡಿನೇ. ನಾವು ತಿಂದು ಒಂದ್ ದಿವಸ ನೋಡಿ ಏನು ತೊಂದರೆ ಆಗಿಲ್ಲ ಅಂತ ಅಂದಾಗ್ಲೇನೆ ಮತ್ತೀಗ ನಾವು ಅಂಗಡಿಗಳಿಗೆ ಕೊಟ್ಟು ಬಂದಿರೋದು. ಹಾ, ಒಂದ್ಸಲ ಮಾಡಿರೋ ತಪ್ಪನ ಪದೇ ಪದೇ ಮಾಡ್ತೀವ? ನನ್ಗೆ ಅಷ್ಟು ಬುದ್ಧಿ ಇಲ್ಲ ಅನ್ಕೊಂಡಿದೀರ? ಹಾ, ಈ ಊರಿನ ಜನಗಳು ತಗೊಂಡಿದ್ದೆ ಹೊಟ್ಟೆ ಹೊತ್ತು ಪಕ್ಕದೂರರು ಟೌನ್ನಾಗ್ಲರು ಎಲ್ಲ ತಾಂತಾರೆ ನಮ್ಮ ಉಪ್ಪಿನಕಾಯಿನ. ಹಾ, ನೋಡ್ತಾ ಇರ್ರಿ, ನಾವು ಸೂಜಿ ತರನೇನೆ ಎಷ್ಟು ಸಂಪಾದನೆ ಮಾಡ್ತೀವಿ ಅಂತಾನ. ಹಾ, ನಾನು ಒಂದ್ಸಲ ಏನೋ ಆಯ್ತು ಅಂತೇಳಿ ಕೈ ಬಿಟ್ಟು ಸುಮ್ಮನೆ ಆಗ್ತೀನಿ ಅಂತ ತಿಳ್ಕೊಂಡಿದ್ರ ನೀವು? ಅತ್ತೇನೋ ಹಂಗ ಅಂತಿತ್ತು, ಮಾಡ್ಬೇಡ ಏನೋ ತೊಂದರೆ ಆಗುತ್ತೆ ಅಂತಾನ. ಹಾ, ತೊಂದರೆ ಆಗುತ್ತೆ ಅಂತ ಮಾಡ್ದಂಗಿರಕ್ಕಾಗತ್ತ ಎದ್ರಕೊಂಡು? ಹಾ, ಆ ಮುದುಕಿ ಅವಳೇನಂಗೆ ಊರ್ ಬಾಯ್ ಮಾಡ್ತಾಳೆ, ಇಲ್ಲಿ ವ್ಯಾಪಾರ ಮಾಡಲ್ಲ, ಮಾಡಕ್ ಬಿಡಲ್ಲ, ಊರಿನ ಜನಗಳಿಗೆಲ್ಲ ಹೇಳ್ತೀನಿ ಹಂಗೆ ಹಿಂಗೆ ಅಂತಾನ. ಹಾ
ಸರಿ ಆಯ್ತು ಬಿಡು. ಹ್ಞೂ, ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ. ದುಡಿದ್ರೆ ನನ್ನ ಹೆಂಡ್ತಿ ದುಡಿತಾಳೆ ಅಂತಂದರೆ ನನಗೂ ಖುಷಿನೇ ಅಲ್ವಾ? ನನ್ನ ಜೊತೆಗೆ ನೀನು ಒಂದಿಷ್ಟು ದುಡಿದ್ರೆ ನಾವು ನಮ್ಮ ಸೋಜಿಯರ್ ಮನೆ ಕಟ್ತಾ ಇದ್ದಾರಲ್ಲ, ಅದ್ರ ಜೊತೆಗೆ ನಾವು ದುಡ್ಡು ಕುಡಿಕೊಂಡು ನಾವು ಮನೆ ಕಟ್ಬೋದು. ಹ್ಞೂ, ನಮ್ಮ ಮಕ್ಕಳು ದೊಡ್ಡವರಾಗೋಷ್ಟರಲ್ಲಿ ನಾವು ಹೊಸ ಮನೆಗೆ ಹೋಗ್ಬೋದು.
ಹೌದು ರೀ, ನಾನು ಅದಕ್ಕೋಸ್ಕರನೇ ತಾನೆ ದುಡಿತಾ ಇರೋದು. ಹ್ಮ್, ಸರಿ ಹೋಗ್ರಿ, ನಿಮಗೆ ಟೈಮ್ ಆಗುತ್ತೆ.
ಸರಿ ಆಯಿತು.
ಹ್ಮ್, ಉಪ್ಪಿನಕಾಯಿ ಕೊಟ್ಟು ಬಂದಿದ್ದೀವಿ, ಎಲ್ಲ ಯಾರಾದ್ರೂ ತಗೊಂಡು ಹೋಗಿರ್ತಾರೆ ನೋಡೋಣ. ಇವತ್ತು ಇಲ್ಲ ನಾಳೆ ಹೋಗ್ಬಿಟ್ಟು ಕೇಳ್ಕೊಂಬರೋಣ, ಹೆಂಗೆ ಇತ್ತು, ತಗೊಂಡೋಗಿದ್ದವರು ಏನು ಹೇಳಿದ್ರು ಏನು ಎತ್ತ ಅಂತನ ಹೋಗಿ ತಿಳ್ಕೊಂಬರ್ಬೇಕು. ಹ್ಮ್, ನೇತ್ರ ನೇತ್ರ, ಓ ಗೌರಿ ಬಂದ್ಲು ಅಂತ ಕಾಣಿಸುತ್ತೆ. ನಾನು ಅದೇ ತಿಂಡಿ ತಿಮ್ಮನ ಹಾಕೊಂಡು ಅಂತ ಬಂದೆ, ಅವಳು ಬಂದ್ಲಾಕನ. ಓ ಬಾ ಗೌರಿ, ಬಾ ಕುತ್ಕ ಬಾ. ತಿಂಡಿ ತಿಂದ್ ಬಂದ, ಊಟ ಮಾಡಿ ಬಂದ? ಇನ್ನು ಏನು ಇಲ್ಲ, ಅಡ್ಗೆ ಮಾಡಿಕ್ಕಿ ಮುದ್ದೆ ಅನ್ನ ಸಾರುನ ನಮ್ಮ ಅತ್ತೆ ಉಂಬ್ಲಿ ಹೊತ್ತು ಮುಂಚೆ ಉಂಬ್ತೀನಿ ಅಂತ ಬಡ್ಕಂತೈತ ಅದು ನಮ್ಮ ಅತ್ತೆ. ಅದಕ್ಕೆ ಒಂಬತ್ತು ಗಂಟೆ ಒಳಗಡೆ ಆಗಿದ್ರೆ ಸುಮ್ಮನೆ ಇರುತ್ತೆ. ಒಂಬತ್ತು ಗಂಟೆ ಮ್ಯಾಲ ಒಂದು ಒಂಬತ್ತುವರೆ ಆದ್ರೆ ಸಾಕು, ಹಂಗೆ ಬಡ್ಕೊಂತಿರುತ್ತೆ ಹಂಗೆ ಕಾವು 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 ಅಂತಾನೆ. ಹಾ, ಎಂದು ತಿಂದಿಲ್ವೇನೋ ಅಮ್ಮಂಗೆ ಅದ್ಕೆ ಅತ್ತ ಮಾಡಿ ಕಿತ್ಲ ಬಂದೆ. ನನಗೂ ಯಾಕೆ ಹೊಟ್ಟೆ ಹಸ್ತಿರ್ಲಿಲ್ಲ, ಆಮೇಲೆ ಹೋಗಿ ತಿಂಬನ ಅಂತ ಬಂದೆ. ಹಾ, ನಿಂದಾತೇನು? ಇನ್ನ ಇಲ್ಲ ಕಣೆ, ನಾನು ಈಗಿನ ತಿಂಡಿ ಮಾಡಿದ್ದೆ, ನಮ್ಮ ಮನೆಯವರು ತಿಂದು ಕೆಲ್ಸಕ್ಕೆ ಹೋದ್ರು. ಹಾ, ನಾನು ತಿಂಬನ ಅಂತ ಒಳಕ್ ಹೋದೆ, ನೀನ್ ಬಂದೆ ಆಟಕ್ಕೆ ಕುಕ್ಕ. ಹಾ, ನನಗೆ ಏನು ಹೊಟ್ಟೆ ಹಸ್ತಿಲ್ಲ, ಆಮೇಲೆ ತಿಂತೀನಿ. ಹಾ, ಮತ್ತೆ ಇನ್ನೇನು ಸಮಾಚಾರ? ನಿನ್ ಗಂಡ ಏನಾನ ಕೇಳಿದ್ನಾ? ಹ್ಞೂ ಕೇಳಿನಮ್ಮ, ಮತ್ತೆ ಉಪ್ಪಿನಕಾಯಿ ಮಾಡ್ತಾ ಇದ್ರಂತೆ ಈಗೆಲ್ಲನ ಚೆನ್ನಾಗೈತಾ, ಚೆನ್ನಾಗಂದ್ರ, ಯಾರಿಗೂ ಬೇದಿಗಿದಿ ಆಗಿಲ್ವಾ, ಏನು ತೊಂದರೆ ಆಗ್ಲಿಲ್ವಾ ಅಂತ ಕೇಳಿದ್ರು ನನ್ನ ಗಂಡ. ಏನೂ ಆಗಿಲ್ಲ, ನಾವು ತಿಂದು ಹಾ ಆಮೇಲೆ ಮಾರಾಟ ಮಾಡಿರೋದು, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಅಂತ ಹೇಳ್ದೆ. ನಮ್ಮ ಅತ್ತೆ ಅಲೆ ಕಿವಿ ಚುಚ್ಚವಳೆ. ಹಾ ತಿರ್ಗಾ ಮಾಡ್ಯವ್ರಿ, ತಿರ್ಗಾ ತಗೊಂಡೋಗಿ ಮಾರಾಟ ಮಾಡಿ ಬಂದೇವ್ರಿ, ತಿರ್ಗಿ ಯಾರು ಹುಡಿಕೊಂಬತ್ತಾರೋ ಮಂತಕ್ಕಿ ಬೇದಿ ಆಗುತ್ತೆ ಅಂತಾನ ಅಂತಾನ ಯಾಲೆ ಚುಚ್ಚಿಬಿಟ್ಟಳು ನನ್ನ ಗಂಡಗೆ. ನನ್ನ ಗಂಡ ಅದನ್ನೇ ಕೇಳ್ತಿದ್ದ, ಈಗ ಹೇಳಿ ಬಂದೆ. ಹಾ ವ್ಯಾಪಾರ ಶುರು ಮಾಡಿದೀವಿ ಅಂದಮೇಲೆ ಒಂದಿಲ್ಲ ಒಂದು ಸಮಸ್ಯೆ ಬರ್ತಾವೆ ಹಂಗಂತೇಳಿ ಎದ್ರಕೊಂಡು ಸುಮ್ಮನಾಗಕ್ಕಾಗುತ್ತಾ ಅಂತಂದೆ. ಸರಿ ಆಯ್ತು ಮಾಡು ಅಂತ ಅಂದ ನನ್ನ ಗಂಡನು. ಹೌದಾ? <laughs> ನನ್ನ ಗಂಡನು ಈಗ ಹಂಗೆ ಕೇಳ್ದ ಈ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಅದನ್ನೇ ಹೇಳ್ದೆ. ಹ್ಮ್ ನಾವಂತೂ ಬಿಡೋದ್ ಬೇಡ, ಯಾರು ಅದೇನು ಅಂತ ಅಂದ್ರುನು. ಹ್ಮ್ ಅಲ್ಲ, ನಮ್ಗಿನ್ನ ಏಳು ಚಿಕ್ಕಳವಳು ಆ ಸೂಜಿ ಅಂತವಳೆ ಉಪ್ಪಿನಕಾಯಿ ಮಾಡಿ ದುಡ್ದು ಇವತ್ತು ಮನೆ ಕಟ್ತಾ ಇದ್ದಾಳೆ ಅಂದ್ಮೇಲೆ ನಮ್ಮಿಬ್ರು ಕೈಲಾಗಲ್ವೇ? ಹಾ ಹಾ ಅದೇ ಅಪ್ಪ. ಹಾ ಅಮ್ಮ, ಅಯ್ಯೋ ಇದೇನಿದು ನಮ್ಮ ಅಮ್ಮಯ್ಯ, ಬಾರಮ್ಮ ಬಾ, ಕುಕ್ಕ ಬಾ, ಚೆನ್ನಾಗಿದೀಯಾ? ಏನ್ ಚಂದನೋ ಏನೋ ಕಣೆ ಅಮ್ಮಯ್ಯ. ಹಾ ಯಾಕಮ್ಮ ಯಾಕಮ್ಮ ಅಕ್ಕ ಸಪ್ಪಗೈತಿ, ಏನಾಯ್ತು? ಯಾಕೆ ಹುಷಾರಿಲ್ವೇ ನಿನ್ಗೆ? ಹಾ ಕುಕ್ಕ ಚೆನ್ನಾಗೇನೋ ಇದ್ದೀನಿ, ಆದ್ರೆ ಏನ್ ಮಾಡೋದು, ಚೆನ್ನಾಗಿರಕ್ಕೆ ಬಿಡ್ಬೇಕಲ್ಲ. ಬಂದ್ ಸೇರ್ಕೊಂಡಿರವು ನಮ್ಮೂರಾಗೆ. ಇಷ್ಟ್ ದಿನ ಅಲ್ಲೆಲ್ಲೋ ಹಾಳಾಗಿ ಹೋಗಿದ್ವತ್ತ, ಹಾಳಾಗಿದ್ವು ಕಣ್ಣಿ ಮರಿಯಾಗಿ. ಈಗ ಕಣ್ಣಿ ಕಾಣ್ಸಕ್ ಬಂದು ನಮ್ಮ ಹೊಟ್ಟೆ ಉರಿಸ್ತಾ ಇದಾವೆ. ಹಾ ಏನ್ ಮಾಡೋದು ಹೇಳು, ಯಾರ ತಗ ಹೇಳ್ಕಮ್ಮನ ನಮ್ ಸಂಕಟನ? ಹಾ ಯಾಕಮ್ಮ ಯಾಕೆ ಏನಾಯ್ತು, ಯಾರು ಏನ್ ಮಾಡಿದ್ರಮ್ಮ? ಹಾ ಏನಂದ್ರು? ಹಾ ಯಾಕಮ್ಮ ಹಿಂಗ್ ಬೇಜಾರಾಗಿದ್ಯಾ? ಅಪ್ಪ ಏನನ್ನ ಬೈತಾ ನಿನ್ನ? ಹಾ ಅಣ್ಣ ಏನನ್ನ ಬೈದ್ನಾ ಹೆಂಗೆ? ಆಮೇಲೆ ಏನನ್ನ ಚುಚ್ಚಿ ಹಾ ಏನನ್ನ ಚುಚ್ಚಿ ಗಿಚ್ಚಿ ಕೊಟ್ಲೇನು ಅಣ್ಣಗೆ? ಹಾ ಅವನೇನ ಅಂದಿರ್ತಾನೆ ಅಲ್ವೇ? ಹಾ ಇಲ್ಲಮ್ಮ, ನಮ್ಮನೆದೇನು ಸಮಸ್ಯೆ ಇಲ್ಲ. ಹಾ ಇರೋದೆಲ್ಲ ನಾ ಅವಳದೆ. ಆಗ ಅವಳೇ ಇದ್ದಾಳಲ್ಲ ಅವಳು ನನ್ ಸಾವತ್ತಿ. ಯಾಕಣಮ್ಮರೇ, ಯಾಕೆ ಏನಾಯ್ತು? ಯಾಕೆ ಬೇಜಾರಾಗಿದ್ದೀರಾ? ಯಾರು ಏನಂದ್ರು? ಹಾ ಯಾರ ತಗನ ಜಗಳ ಮಾಡ್ಕೊಂಬಂದ್ರ? ಹಾ ಹೇಳಮ್ಮ, ಯಾಕಮ್ಮ ಏನಾಯ್ತು? ಹಾ ಅಪ್ಪ ಏನಾದ್ರೂ ಬೈತಾ ಹೆಂಗೆ? ಹ್ಮ್ ಇದಕ್ಕೆಲ್ಲ ಮೂಲ ಕಾರಣ ನಿಮ್ಮಪ್ಪ ಏನೇ. ಹಾ ಏನ್ ಹೇಳೋದು ಹೇಳು. ಅಂದ್ರೆ ಏನಮ್ಮ ನಿನ್ ಮಾತಿನ ಅರ್ಥ ಸರಿಯಾಗಿ ಹೇಳಮ್ಮ, ಏನಾಯ್ತು ಅಂತಾನ. ಹಾ ಹೇಳ್ತೀನಿ. ಎಲ್ಲಿ ನನ್ನ ಮೊಮ್ಮಕ್ಕಳು ಕಾಣಿಸ್ತಾ ಇಲ್ಲ? ಅವ್ರನ್ನ ನಮ್ಮ ಅತ್ತೆ ಆಟ ಆಡ್ಸಕ್ಕಂತ ಕರ್ಕೊಂಡು ಹೋಗೈತಿ. ಅಡುಗೆ ಮಾಡ್ಬೇಕಾಯ್ತಲ್ವಾ ಇಲ್ಲಿದ್ರೆ ನನ್ನ ಕೈ ಬಿಡಲ್ಲ ಅಂತ ಹೇಳಿ ಕರ್ಕೊಂಡು ಹೋಗೈತೆ. ಆ ಕಡೆ ಆಟ ಆಡ್ಸ್ಕೊ ಬರ್ತೀನಿ, ಅಲ್ಲಿ ಕುರಿ ಮೇಕೆಗಳು ಇದಾವೆ ತೋರ್ಸ್ಕೊಂಡ್ ಬರ್ತೀನಿ, ನೀನ್ ಹಂಗ ಅಡುಗೆ ಮಾಡು ತಿಂಡಿ ಮಾಡು ಅಂತ ಅಂತ ತಿಂಡಿ ಮಾಡ್ದೆ. ನಮ್ಮ ಗಂಡ ತಿಂದು ಹೋದ್ರು. ಹಾ ನಾವು ಮತ್ತೆ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದೀವಿ ಅಮ್ಮ. ಹಾ ತಗೊಂಡೋಗಿ ಕೊಟ್ಟು ಬಂದಿದೀವಿ ಅಂಗಡಿಗೆಲ್ಲನ. ಮುಂಚೆ ನಾನು ಸೂಜಿನೂ ಕೊಟ್ಟು ಬರ್ತಿದ್ವಲ್ಲ, ಆ ಅಂಗಡಿಗೆಲ್ಲ ನಾನೇ ಕೊಟ್ಟು ಬಂದಿದ್ದೀನಿ. ಹ್ಮ್ ಸೂಜಿ ಏನೋ ಸರಿಯಾಗಿ ಕೊಡ್ತಾ ಇಲ್ವಂತೆ ಅವಳು. ಅದೇನೋ ಬೆಂಗಳೂರಾಗೆ ಯಾರೋ ಸಿಕ್ಕಿಯವ್ರಂತಲ್ಲ, ಅವ್ರಿಗೆ ಕೊಡೋದ್ರಾಗೆ ಬ್ಯುಸಿ ಆಗಿ ಅವಳಿ ಅಂಗಡಿಗಳಿಗೆ ಕೊಡ್ತಾ ಇಲ್ಲ. ಅದಕ್ಕೆ ನಾನೇ ಇನ್ಮೇಲೆ ಯಾವ ಅಂಗಡಿಗಳಿಗೆಲ್ಲ ಕೊಡ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಹ್ಮ್ ಸರಿ ಸರಿ, ಅದು ಬಿಡು, ಮೊದ್ಲು ನನ್ನ ಕಷ್ಟ ಕೇಳು, ನಾನು ಯಾಕೆ ಬಂದೆ ಅಂತನ. ಅಯ್ಯೋ ಕೇಳ್ತಾ ಇದೀನಿ ತಾನೆ, ನೀನ್ ಸರಿಯಾಗಿ ಹೇಳ್ತಾನೆ ಇಲ್ಲ ಏನು ಅಂತಾನ. ಹಿಂಗ ಅರ್ಧಂಬರ್ಧ ಒಗ್ಟೊಗ್ತಾಗಿ ಹೇಳಿದ್ರೆ ಯಾರು ಏನ್ ಮಾಡಿದ್ರು ಅಂತ ಹೇಳು. ಇದ್ದಾಳಲ್ಲಮ್ಮ ನಿಮ್ಮಪ್ಪ ಎರಡನೇ ಹೆಂಡತಿ ಅವಳೆ. ಹಾ ಅವಳು ನನ್ನ ಎಂತೆಂತ ಮಾತು ಬೈದ್ಲು ಗೊತ್ತಾ? ಇಷ್ಟು ದಿನ ಮಂಗ್ಳಿ ಹೆಂಗಿದ್ಲು, ಮಾತಾಡಿದ್ರು ಎಷ್ಟು ಬೈದ್ರು ಬೈಸ್ಕೊಂಡು ಸುಮ್ಮನೆ ಹೋಗೋಳು. ಹಾ, ಯಾರನ್ನ ಮಾತಾಡಿದ್ರು, ಮಕ್ಕಳು ಮಾತಾಡಿದ್ರು ಬಾಯಿ ಮುಚ್ಚೋಳು. ಇವತ್ತು ನೋಡ್ದ ಎಲ್ಲಿವರೆಗೂ ಬಂದವಳೆ, ನನ್ನೇನೆ ಅವಳು ಇವಳು ಅನ್ನೋವರೆಗೂ ಬಂದವಳೆ ಅವಳು. ಹಾ, ಆಗ ದೇವಿ. ಹೌದಾ? ಅಯ್ಯಮ್ಮೇನು ಅಂದ್ಲು? ಯಾಕೆ ಏನಂದ್ಲು? ಹಾ, ಯಾಕಂತ ಹಂಗೆಲ್ಲ ಮಾತಾಡ್ತಾ ಇದ್ದಿದ್ದು? ಏನಕ್ಕೆ ಏನಕ್ಕೆ ಜಗಳ ಆಯ್ತು ನಿಮ್ಮಿಬ್ರ ಮಧ್ಯೆ? ಅಮ್ಮ ಮನೆ ಕಟ್ತಾ ಇದ್ದಾಳೆ, ಅದು ನಿನಗೂ ಗೊತ್ತಲ್ಲ. ಮನೆ ಕಟ್ತಾ ಇರೋದಕ್ಕೆ ಹಾ ಆ ದೇವಮ್ಮ ನಿಮ್ಮ ಅಪ್ಪ ಇಂತ ದುಡ್ಡು ಇಸ್ಕೊಂಡವಳೆ. ಅದನ್ನ ನಾನು ಆ ಮೇಸ್ತ್ರಿ ಹತ್ರ ತಿಳ್ಕೊಂಡು ಯಾಕೆ ನನ್ನ ಗಂಡನ ಹತ್ರ ದುಡ್ಡು ಇಸ್ಕೊಂಬದು, ನೀನ್ ಆಸ್ತಿ ಬೇಡ ದುಡ್ಡು ಬೇಡ ಏನು ಬೇಡ ಅಂತ ಹೇಳಿ ಬಂದಿಲ್ಲಿ ಸೇರ್ಕೊಂಡು ನನ್ನ ಗಂಡಂತಾಗೆ ಮರಳು ಮಾಡಿ ದುಡ್ಡು ಇಸ್ಕೊಂತೀಯೇನೆ, ಇನ್ನೊಂದ್ಸಲ ಏನೋ ಹಿಂಗ್ ಮಾಡಿದ್ರೆ ಸರಿ ಇರಲ್ಲ ಅಂತ ಹೇಳಿದ್ರೆ ನೀನ್ ಯಾವಳ ಕೇಳಕ್ಕೆ? ನನ್ನ ಗಂಡ ನಾನು ನಾನು ಇಸ್ಕೊಂತೀನೋ ಬಿಡ್ತೀನೋ, ನಿಮ್ಮ ಆಸ್ತಿಲಿ ನಾನು ಭಾಗ ತೆಗಿಸ್ತೀನಿ, ನನಗೂ ಅರ್ಧ ಭಾಗ ಬರಬೇಕು ನನ್ನ ಗಂಡನ ಆಸ್ತಿಲಿ, ನೀನ್ ಯಾವಳ ಕೇಳಕ್ಕೆ ಹಂಗೆ ಹಿಂಗೆ ಅಂತನ ಬಾಯಿಗೆ ಬಂದಂಗೆ ಅಂದ್ಬಿಟ್ಲು. ಹಾ ಹಾ ಹಂಗೆಲ್ಲ ಮಾತಾಡಿಲ್ಲ ಅಯ್ಯಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಹೊಸ್ದಾಗ್ ಬಂದಾಗ ಮಾತೇ ಬರಲ್ವೇನೋ ಅನ್ನಂಗಿರ್ತಿದ್ಲು. ಏನ್ ಕಾಣಮೋರೆ ನೀವು ಅಂತ ಮಾತೆಲ್ಲ ಅನ್ನಿಸ್ಕೊಂಡು ಸುಮ್ಮನೆ ಇದ್ರ? ಹಾ, ತಿರುಗ್ಸಿ ಸರ್ ಸರಿ ಉಗಿಬೇಕಾಗಿತ್ತು. ಹಾ, ಹೊಸ ಮಾಡಿ ಕಟ್ಕೊಂಡಿದ್ಯಾ ಅಂತಾನ. ಹೌದಮ್ಮ, ನೀನೇನ್ ಸುಮ್ಮನೆ ಇದ್ದ, ಮಕ್ ಉಗಿಬೇಕಾಗಿತ್ತು, ಜಾಡ್ಸಿ ಬಿಡ್ಬೇಕಾಗಿತ್ತು ನಾಲ್ಕು ಅವಳಿಗೆ. ನಾನ್ ಸುಮ್ಮನೆ ಬಿಡ್ತೀನ? ಅದ್ ಭಾಗ ತೆಗಿಸ್ತಾನಂತೆ, ಭಾಗನ ಭಾಗ ಅದ್ ಹೆಂಗ್ ತೆಗಿಸ್ತೀಯ ನೋಡು. ಅದೇನೋ ಹೇಳ್ತಾರಲ್ಲ ಮಹಾಭಾರತದಾಗೆ ದುರ್ಯೋಧನ ಸೂಜಿ ಮನೆ ಕಾಳಷ್ಟುನು ನಿಮಗ್ ಜಾಗ ಕೊಡಲ್ಲ ಅಂತ ಹೇಳಿನಲ್ಲ, ನಾನು ಹಂಗೇನೆ ಕೊಡಲ್ಲ, ಹೋಗ್ತಾ ಇರು ನೋಡೇ ಬಿಡಣ ನಾನಾ ನೀನಾ ಅಂತ ಹೇಳಿ ಮಕ್ಕೋಗ್ದು ಬಂದಿದ್ದೀನಿ. ಹಾ, ನಿಮ್ಮ ಅಪ್ಪೈಗೂ ಅಷ್ಟೇನೆ, ಇನ್ಮೇಲೆ ನಾನು ದುಡ್ಡು ಕೊಟ್ರೆ ಸರಿ ಇರಲ್ಲ ಅಂತಾನು ಹೇಳಿದೀನಿ. ಹಾ, ನಿಮ್ಮ ಅಪ್ಪಯ್ಯ ನೋಡು ನಮಗ್ ಕಾಣ್ದಂಗೆ ಅವರಿಗೆ ಮನೆ ಕಟ್ಟಕ್ ದುಡ್ಡು ಕೊಡ್ತಾನೆ. ಹಾ, ಯಾಕೆ ಕೊಡ್ತೀಯ ಅಂತಂದ್ರೆ ಬಿಡು ಕಟ್ಕೆಂಬ್ಲೇಳು, ಅವ್ರೇನೇ ನಿನ್ನ ಆಸ್ತಿ ಕೇಳಿರಿ ಅಂತಾನ ನನ್ನ ಮೇಲೆ ಜೋರ್ ಮಾಡ್ತಾನೆ ನಿಮ್ಮ ಅಪ್ಪಯ್ಯ. ಹಾ, ಈಗ ನೋಡಿ ಅವಳು ನಾನ್ ಬಿಡಲ್ಲ, ನಾನು ಆಸ್ತಿ ಭಾಗ ತಗ್ಸೇ ತಗ್ಸ್ತೀನಿ ಅಂತ ನಾ ಕುಕ್ಕೊಂಡವಳೆ. ಹಾ, ಇದನ್ನ ಯಾರ್ ತಗ ಹೇಳೋದು ಹೇಳು, ನನ್ ಕಷ್ಟನ, ಅದಕ್ಕೆ ನಿನ್ನ ಹತ್ರನೇ ಹೇಳೋಣ, ಹಂಗೇನೆ ಮೊಮ್ಮಕ್ಳನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಮ್, ಆಸ್ತಿಲಿ ಏನಾನ ಭಾಗ ಗೀಗ ಅಂತಂದ್ರೆ ನಾನ್ ಮಾತ್ರ ಸುಮ್ನಿರಲ್ಲ ಕಣ್ಣೇತ್ರಮ್ಮ. ಹಾ, ಅವಳಿಗೆ ಯಾಕೆ ಕೊಡ್ಬೇಕು, ಅವಳ ಮಕ್ಳಿಗೂ ಅವಳಿಗೂ. ಹಾ, ನಮಗೆ ಈಗಲೇ ಮೋಸ ಮಾಡಿರೋದೇ ಸಾಕು. ಹಾ, ನನ್ನ ಗಂಡನ ಮದ್ವೆ ಆಗಿ ಅಂತದ್ರಾಗೆ ಆಸ್ತಿಲ್ ಬೇರೆ ಭಾಗ ಕೊಡ್ಬೇಕಂತೆ. ಯಾಕೆ ಭಾಗ ಕೊಡ್ಬೇಕು? ಹಾ, ಅವಳು ಯಾರು ಅಂತ ಭಾಗ ಕೊಡ್ಬೇಕು? ಓಹೋ, ಭಾಗ ತೆಗಿಸ್ತಾಳಂತ ಅಯ್ಯಮ್ಮ, ಭಾಗನ ಅದ್ ಹೆಂಗ್ ತೆಗಿಸ್ತಾಳೋ? ನಾನಿದ್ದೀನಿ, ನಾನು ಬರ್ತೀನಿ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಅಪ್ಪ ಏನನ ಆಸ್ತಿಲಿ ಅವ್ರಿಗೂ ಭಾಗ ಗೀಗ ಕೊಡ್ತೀನಿ ಅಂತಂದ್ರೆ ಏನೂ ಇಲ್ಲ. ಹಾ, ನಾನೇನ್ ಸುಮ್ನಿರಲ್ಲ. ಅಣ್ಣ ಏನಂದ? ಅವನೇನಂತಾನೆ, ನೀನ್ ಯಾಕಮ್ಮ ಹೋಗಿದ್ದೆ ಗಲಾಟೆ ಮಾಡಕ್ಕೆ, ಏನೋ ಒಂದಿಟ್ಟು ದುಡ್ಡು ಕೊಟ್ರು ಕೊಡೋದಪ್ಪಯ್ಯ, ನೀನ್ ಗಲಾಟೆ ಮಾಡಿ ಇವಾಗ ನೋಡು ಆಸ್ತಿ ಬೇಡ ಅಂತಾನೆ ಹೇಳಿ ಅವರೇ ಹೇಳಿದ್ರು, ನೀನ್ ಸುಮ್ ಸುಮ್ನೆ ಗಲಾಟೆ ಮಾಡಕ್ ಹೋಗಿ ಈಗ ಆಸ್ತಿಲಿ ಭಾಗ ಕೇಳ್ತಾರೆ, ಇದಕ್ಕೆಲ್ಲ ಕಾರಣ ನೀನೇ ಅಂತಾನ ನನ್ನೇ ಬೈದ ಅವನು. ಹಾ, ಹೌದಾ? ಅವನಿಗೊಂದೀಟು ಬುದ್ಧಿ ಇಲ್ಲ. ಹಾ, ಆಸ್ತಿ ಭಾಗ ಹೋಗಿ ಅವನಿಗೆ ಯಾತು ಸಿಗಲ್ವಲ್ಲ ಕೈಗೆ, ಅವಾಗ ಗೊತ್ತಾಗುತ್ತೆ ಹೆಂಗ್ ಜೀವನ ಮಾಡ್ತಾನೆ ಎಂಬುದು, ಹೆಂಡತಿ ಮಕ್ಳನ್ನ ಹೆಂಗ್ ಸಾಕ್ತಾನೆ, ಅಪ್ಪ ಅಮ್ಮ ಹೆಂಗ್ ಸಾಕ್ತಾನೆ ಅಂತಾನೆ. ಹಾ, ಹೋಗಿ ಮಕ್ಕ ಹೋಗ್ದು ಬರೋದ್ ಬಿಟ್ಟು ಅಯ್ಯಮ್ಮನ.
ನೋಡು, ಎಲ್ಲ ನನ್ನೇ ಉಗಿತಾರೆ. ಎಲ್ಲದಕ್ಕೂ ಕಾರಣ ನೀನೇನೆ. ನೀನ್ ಜಗಳ ಮಾಡಕ್ ಹೋಗಿದ್ಕೆ ಅಯ್ಯಮ್ಮ ಆಸ್ತಿ ಕೇಳ್ತಿರೋದು ಇವಾಗ ನಿನ್ನಿಂದಾನೇನೆ ಆ ಯಮ್ಮ ಹಂಗ ಆಸ್ತಿ ಕೇಳ್ತಿರೋದು. ಇದಕ್ಕೆಲ್ಲ ಕಾರಣ ನೀನೇನೆ ಅಂತ ನನ್ನೇ ಬೈತಾನೆ. ನಿಮ್ಮಪ್ಪ ಏನು, ನಿಮ್ಮಮ್ಮ, ನಿಮ್ಮ ಅಣ್ಣ ಏನು ಎಲ್ಲರೂ ನನ್ನೇ ಬೈತಾರೆ. ಅದಕ್ಕೆ ನಾನು ಇನ್ನೇನ್ ಮಾಡೋದು ಅಂತಾನ ನಿನ್ನ ಹತ್ರ ಬಂದೆ, ಹೇಳು ಹೋಗೋಣ ಅಂತಾನ. ಏನು ಯೋಚನೆ ಮಾಡಬೇಡ, ಸುಮ್ಮನಿರು. ಅವ್ರಿಗೆ ನೀನು ಹೇಳ್ದಂಗೆ ಒಂದು ಸೂಜಿ ಮನೆ ಕಾಳಷ್ಟೂ ಅವ್ರಿಗೆ ಜಾಗ ಸಿಗಾಕ್ ಬಿಡಲ್ಲ, ದುಡ್ಡು ಸಿಗಾಕ್ ಬಿಡಲ್ಲ. ಹಾ, ನಾನಿದ್ದೀನಿ, ತಿಂಡಿ ತಿಂಬಿ ಅಂತೀರು, ಆಕೆ ಬರ್ತೀನಿ. ಗೌರಿ, ತಿಂಡಿ ತಿನ್ನೆ ನೀನೊಂದಿಟ್ಟ. ಅಯ್ಯೋ ಬೇಡ ಕಣೆ ನೇತ್ರ, ನಾನು ಅಡುಗೆ ಮಾಡಿಕ್ ಬಂದೀನಿ, ಹೋಗ್ತೀನಿ ಬಿಡು, ಹೋಗಿ ಊಟ ಮಾಡ್ತೀನಿ. ಈ ಬ್ಯಾಗ್ನಾಗೆ ಬಿಸ್ಕತ್ತು, ಬ್ರೆಡ್ಡು, ಆಮೇಲೆ ಆ, ಹಣ್ಣು ಎಲ್ಲ ತಂದಿದ್ದೀನಿ ಹುಡುಗರಿಗೆ ಅಂತಾನೆ ತಕ. ಹಾ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರಮ್ಮ. ಹಾ, ನಾನಿದ್ದೀನಿ ರೀ, ನಿನ್ಗೊಂದಿಟ್ಟು ಹಾಕಿ ಬರ್ತೀನಿ, ತಿನ್ನು. ಇನ್ನೇನು ಅಂತಕ್ ಹೋಗ್ತೀಯ? ಹಾ ಸರಿ ಅಮ್ಮ, ಒಂದು ಈಟೆ ಇಟ್ಟು ಹಾಕ್ಯಂಬ. ಹಾ, ಏನಾಗಬಾರ್ದು ಅನ್ಕೊಂಡಿದ್ನು ಅದೇ ಆಗಂಗ್ ಕಾಣುತ್ತೆ. ನಾನು ಅಂದ್ಕೊಂಡೆ ಇವರು ಊರಿಗೆ ಬಂದು ಸೇರ್ಕೊಂಡ್ರು ಅಂದ್ರೆ ಮುಂದೆ ಒಂದಲ್ಲ ಒಂದ್ ದಿವಸ ಆಸ್ತಿ ಕೇಳೇ ಕೇಳ್ತಾರೆ ಅಂತಾನೆ. ಹಂಗೆ ಆಯ್ತು ನೋಡು. ಹಾ, ಬಂದು ಸೇರ್ಕೆ ತಕ ಒಂದು ಸೇರ್ಕೊಂಡ್ಮೇಲೆ ಇನ್ನೊಂದು ಅಮ್ಮಂಗೆ ಅವಳದು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.